ಮಾತಾಡುವಂಥ ನೈತಿಕತೆ, ಯೋಗ್ಯತೆ ಈ ಪಂಚಾಚಾರ್ಯರಿಗೆ ಯಾವ ಕಾಲಕ್ಕೂ ಇಲ್ಲ. ಯಾಕಂತಂದ್ರೆ ಭಾಳ ದಿನಗಳಿಂದ ಪಂಚಾಚಾರ್ಯ ಪೀಠದ ಏನು ಜಗತ್ತುಗಳು ಅನ್ಸ್ಕೊಂಡವರು ಬಸವಣ್ಣವ್ರ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತಾಡುವಂಥದ್ದು ಒಂದು ಚಾಳಿ ಬಿದ್ದುಬಿಟ್ಟದ ಇವರಿಗೆ. ಬಸವಣ್ಣ ಸಣ್ಣವ, ನಾವೇ ದೊಡ್ಡವರು, ನಾವು ಜಗದ್ಗುರುಗಳು ತಿಕ್ಕೊಂಡು ಹೇಳಿ ಇವತ್ತು ಅವ್ರು ಸಣ್ಣವ್ರು ಆಗ್ಲಕತ್ತಾರ. ಬಸವಣ್ಣವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಂತ ಹಿರಿಯರಿಲ್ಲ, ಎಲ್ಲ ಕಿತ್ತಲು ನಾನೇ ಚಿಕ್ಕವ ಅನ್ಕೊಂಡು ಇವತ್ತು ಜಗತ್ತಿಗೆ ದೊಡ್ಡವರಾಗ್ಯಾರ, ವಿಶ್ವಕ್ಕೆ ಗುರು ಅನ್ಸ್ಕೊಂಡಿದಾರ. ಆದ್ರೆ ಇವರು ಪಂಚಾಯತ್ ಪೀಠ ಜಗದ್ಗುರು, ನಾವೇ ಜಗದ್ಗುರು ಅನ್ಕೊಂಡು ನಾಲ್ಕು ಜನರ ಹೆಗಲ ಮ್ಯಾಲ ಪಲ್ಲಕ್ಕಿ ಒರೆಸಿ ಹೆಣತರ ಮೆರವಣಿಗೆ ಮಾಡ್ಕೋತಾರೆ ಬಂಗಾರ ಪ ಕಿರೀಟ ಹಾಕೊಂಡು. ಇದು ಇವರು ಮಾನವೀಯತೆ ಲಕ್ಷಣ. ಇದು ಮಾತೆತ್ತಿ ಹೇಳ್ತಾರೆ ಮಾನವ ಧರ್ಮಕ್ಕೆ ಜಯವಾಗಲಿ ತಿಕ್ಕೊಂಡು. ಎಲ್ಲಾದ್ರೂ ನಿಮ್ಮ ಧರ್ಮ ಮಾನವೀಯತೆ ಧರ್ಮ? ಇವತ್ತು ಮಾನವರ ಮೇಲೆ ಕುತ್ಕೊಂಡು ಮನುಷ್ಯ ಒಬ್ಬ ನೀವು ಮೆರವಣಿಗೆ ಮಾಡ್ತಾರತ್ತಂದ್ರೆ ಇದು ಮಾನವರ ಶೋಷಣೆ ಅಲ್ಲ ಇದು, ಮತ್ತು ಮಾನವ ಹಕ್ಕನ್ನು ಉಲ್ಲಂಘನೆ ಮಾಡ್ದಂಗೆ ಆಗ್ತದ. ಮತ್ತೇನದ, ಮಾನವ ಧರ್ಮಕ್ಕೆ ಜಯವಾಗಲಿ. ಇದು ನೀವು ಮಾನವನಿಗೆ ಶೋಷಣೆ ಮಾಡುವಂಥ ಕೆಲಸ, ಇದನ್ನು ನಿಲ್ಲಿಸಬೇಕು. ನೀವೆಂದೂ ದೊಡ್ಡವರಲ್ಲ. ಮತ್ತೆ ಹೇಳ್ತೀರಿ ದಾವಣಗೆರೆ ಕಾರ್ಯಕ್ರಮದಾಗ ರಂಭಾಪುರಿ ಜಗದ್ಗುರು ಹೇಳಿದ್ರು, ಬಸವಣ್ಣವರು ಪಂಚಾಚಾರ ತತ್ವ ಸಿದ್ಧಾಂತಗಳಿಗೆ ಮಾರು ಹೋದರು ಮತ್ತು ನಮ್ಮ ಯಾವುದೇ ಒಂದು ಹೊಸ ಪಂಥವಾಗಲಿ ಹೊಸ ಧರ್ಮವನ್ನು ಸೃಷ್ಟಿ ಮಾಡಿಲ್ಲ, ಅವ್ರು ಕಂಡು ಹಿಡಿದಿಲ್ಲ ಅಂತ ಹೇಳ್ತೀರಿ. ಮತ್ತು ಬಸ್ ಲಿಂಗಾಯತ ಧರ್ಮ ಯಾರು ಕೊಟ್ಟಿದ್ದದು? ಇಷ್ಟ ಲಿಂಗವನ್ನು ಕಳಿಸೋರೆ ಬಸವಣ್ಣನವರು. ಜಾತಿ ರಹಿತವಾಗಿರ್ತಕ್ಕಂಥ ಧರ್ಮವನ್ನು ಕೊಟ್ಟರು ಬಸವಣ್ಣ. ಲಿಂಗಾಯತ ಧರ್ಮ ಇದು ಜಾತಿ ಅಲ್ಲ, ಇದು ಲಿಂಗಾಯತನ ಧರ್ಮ, ಬಸವಣ್ಣ ಕೊಟ್ಟಿರ್ತಕ್ಕಂಥ ಪವಿತ್ರ ಧರ್ಮ. ನಿಮಗೆ ವಚನ ಸಾಹಿತ್ಯ ಅಧ್ಯಯನ ಮಾಡ್ರಿ. ವಚನ ಸಾಹಿತ್ಯದ ಪ್ರಜ್ಞೆ ಇಲ್ಲದೆ ಯಾಕೆ ಮಾತಾಡ್ತೀರಿ ಪಂಚಾಚಾರ ಪೀಠದ ನೀವು ಜಗದ್ಗುಳನ್ನವರು? ಇವತ್ತು ಬಸವಣ್ಣವ್ರ ಬಗ್ಗೆ ನಿಮ್ಗೆ ಯಾವ ಮಾತಾಡ್ಲಿಕ್ಕೆ ನಿಮಗೆ ಊಟ ಹೋಗಲ್ಲ, ನಿದ್ದೆ ಬರಲ್ಲ. ನಿಮಗೆ ನಿಮಗೆ ತಾಕತ್ತಿತ್ತಂದ್ರೆ ನೀವು ನಡೀತಕ್ಕಂಥ ಯಾವುದೇ ಒಂದು ಪುರಾಣದಲ್ಲಿ ವಚನ ಸಾಹಿತ್ಯವನ್ನು ಬಳಸಬೇಡ್ರಿ. ವಚನ ಸಾಹಿತ್ಯವನ್ನು ತೆಗೆದುಕೊಳ್ಳದೆ ನೀವು ಪುರಾಣ ಸಾಗಲಿ ನೋಡೋಣ ಒಂದು ತಾಕತ್ತು ಎಷ್ಟದ ಅನ್ನೋದು. ಸುಮ್ಮನೆ ಇಲ್ಲ ಸ್ಥಳದ ಮಾತನ್ನು ಹೇಳ್ಕೊಂಡು ಇವತ್ತು ನಾವು ದೊಡ್ಡರು ಅಂತೇಳಿ ಪಲ್ಲಕ್ಕಿ ಮರೀತಲ್ಲ, ಇದನ್ನು ಕೂಡ ನಿಲ್ಲಿಸುವಂಥದ್ದು ಕೆಲಸ ಆಗಬೇಕು. ಬಸವಾದಿ ಪ್ರಮಥ ಅನ್ನಂದ್ರೆ ಈ ಜಗತ್ತಿಗೆ ದೊಡ್ಡ ಬಸವಣ್ಣನವರು. ಬಸವಣ್ಣವ್ರ ಥರ ನಿಮ್ಗೆ ಯಾರು ವಿಶ್ವ ಗುರು ಅಂತ ಕರೆದಾರ ಪಂಚಾಚಾರ ಪೀಠದವ್ರಿಗೆ? ಬಸವಣ್ಣಗೆ ಯಾಕೆ ಕರೆದ್ರು? ಇವತ್ತು ಸಮುದ್ರದ ಆಚೆ ಹೋದ್ರ ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಸವಣ್ಣ ಹೆಸರದ. ನೀವು ಪಂಚಾಚಾರ ಜಗತ್ತೊಳಗೆ ಯಾರ್ದೊಬ್ಬರ ಹೆಸರದ ಹೋಗಿ ಇವತ್ತು ಪರರಾಷ್ಟ್ರ ಕೇಳ್ರಿ ನೀವು. ಪಂಚಾಚಾರ ಅಂದ್ರೆ ಯಾರತ್ ಕೇಳ್ತಾರ, ಕೌನ ಯಾತ್ ಕೇಳ್ತಾರ ಅವರೆಲ್ಲ. ನೀವು ನೀವೇನು ಜಗತ್ತುಗಳು ನೀವು ದೊಡ್ಡವರ? ನೀವು ನಿಮ್ಮಟ್ಟಕ್ಕೆ ನೀವು ಜಗತ್ತು ಅನ್ಸ್ಕೊಂಡಿರಿ. ಬಸವಣ್ಣ ಎಂದೂ ನಾವು ದೊಡ್ಡವರಲ್ಲಿಲ್ಲ, ನಾ ಎಲ್ಲಕ್ಕಿಂತ ಚಿಕ್ಕವ ಅಂದ್ರು. ಮಾವಿನ ಕಾಯಿ ಒಳಗಿನ ಎಕ್ಕೆಯ ಕಾಯಿ ನಾನಯ್ಯ ಅಂತ ಹೇಳ್ದ ಬಸವಣ್ಣವರು. ಅದಕ್ಕೆ ಇವತ್ತು ಬಸವಣ್ಣ ವಿಶ್ವಕ್ಕೆ ಗುರುವಾಗಿದ್ದಾರೆ, ದೊಡ್ಡವರಾಗಿದ್ದಾರೆ, ಜಗತ್ತಿಗೆ ಪೂಜ್ಯನಾಗಿದ್ದಾರೆ. ನೀವೇನಾಗಿದ್ದೀರಿ? ಇವತ್ತು ಪಲ್ಲಕ್ಕಿ ಮೆರಿ ಒಂದೇ ಗೊತ್ತದ ಬಂಗಾರ ಕಿರೀಟ ಹಾಕೊಂಡು ಜಮೀನ್ ಸಾನ್ ಜನಸಾಮಾನ್ಯರ ರೈತರ ಬದುಕು ಇವತ್ತು ಬೀದಿ ಪಾಲದ. ಅದು ನಿಮಗೆ ಕಣ್ಣಿ ಕಣ್ಣಿ ಹಂಗಲ್ಲ. ಬೀಕರ ಬರಗಾಲ ಇದ್ರು ಕೂಡ ಪಲ್ಯ ಕೂತು ಕಿಸಿಂದ ಮೆರವಣಿಗೆ ಮೆರವಣಿಗೆ ಮಾಡೋದು. ಪಲ್ಲಕ್ಕಿ ಕೂತು ಮೆರವಣಿಗೆ ಮಾಡೋದು ಯಾವಾಗ? ಸತ್ತಾಗ ಹೆಣ ಅನ್ಯು.
ಜೀವಂತ ಸ- ಜೀವಂತ ಹೆಣ ಆಗಿದ್ರಿ ಇವತ್ತಿನ ದಿವಸ ನೀವು. ಅದೆಲ್ಲ ಬಿಡಬೇಕು. ಬುಟಾಟಿಕೆ ಮಾತುಗಳನ್ನ ಬಸವಣ್ಣಂಗ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಸವಣ್ಣಂಗ ಉಗಿದ್ರ ಸೂರ್ಯನ ಉಗಿದಂಗ ಯಾವ ಉಗಿತಾನೋ ಅವನ ಮೈ ಮೇಲೆ ಬೀಳ್ತು ಹೊರತಾಗಿ ಬಸವಣ್ಣಗ ಇವತ್ತು ಸೂರ್ಯಾಗ ಚಂದ್ರಾಗ ಎಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅವನತಿ ಅಂಚ ಅವನತಿ ಕಾಲ ಬಂದದ, ಅದಕ್ಕೆ ಇವತ್ತು ಬಸವಣ್ಣಗೆ ಮಾತನಾಡ್ತಿದ್ದೀರಿ. ಇವತ್ತು ಎಂದು ಇದು ಸಲ್ಲತಕ್ಕದ್ದಲ್ಲ. ಬಸವಣ್ಣ ಬಿಟ್ಟರೆ ಜಗತ್ತಿನಲ್ಲಿ ಯಾರೂ ದೊಡ್ಡವರಲ್ಲ. ಬಸವಣ್ಣ ಸಮಾನತೆಯ ಸಂದೇಶವನ್ನು ಸಾರದವರು ಮತ್ತು ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದಂಥವ್ರು. ನೀವು ಬಸವಣ್ಣವರಿಗೆ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಬೇಕು. ಬಸವಾದಿ ಭಕ್ತರಿಗೆ ಇವತ್ತ ನೋವನ್ನು ಉಂಟು ಮಾಡ್ತಿದ್ದೀರಿ. ಇನ್ನು ಯಾವ ಕಾಲಕ್ಕೂ ಇಂಥ ಪ್ರಮಾದ ನಡೀಬಾರದು. ಇದು ಮಾಡಿರ್ತಕ್ಕಂಥ ಘಟನೆ ನಾವು ತಪ್ಪತ್ತಿಕೊ ಕ್ಷಮೆ ಕೇಳಿದಾಗ ಮಾತ್ರ ನಿಮಗೆ ಬಸವಣ್ಣವರು ಕರುಣೆ ಮಾಡ್ತಾರೆ. ಅವರು ಫಾಲೋವರ್ಸು ಆಗಿರಿ. ಇವಾಗಲೂ ಬಸವಣ್ಣ ವಚನ ಸಾಹಿತ್ಯವನ್ನು ಬಳಕೊಂಡು ಆದ್ರೆ ಮಾತ್ರ ನೀವು ದೊಡ್ಡವರಾಗ್ರಿ, ಇಲ್ಲಾಂದ್ರೆ ನೀವು ಮತ್ತೆ ಕೀಳು ಮಟ್ಟದಲ್ಲಿ ಹೋಗುವಂಥದ್ದು ಆಗ್ತದೆ. ಅವ್ರ ಜೊತೆ ಕಾಶ್ಯಪ್ನವರು ಮಾತನಾಡಿದ್ರು, ಏನು ಕೂಡಲ ಸಂಗಮಕ್ಕ ಪಂಚಾಚಾರ್ಯ ಜಗದ್ರು ಕರ್ಕೊಂಡ್ ಬರ್ತಾರತ್ತ, ಅಂದ್ರೆ ಕೂಡಲ ಸಂಗಮ ಪವಿತ್ರ ಆಕತ್ತ, ಅಪವಿತ್ರ ಆಗತ್ತ. ಅಪವಿತ್ರ ಮಾಡಿದವರೇ ಕೂಡ ಇದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಬಸವ ಕಲ್ಯಾಣ ಇರ್ಬೋದು, ಬಸವನ ಬಾಗೇವಾಡಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕೂಡಲ ಸಂಗಮ ಎಲ್ಲ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಗಳು. ನಿಮ್ಮ ಮನ ಮನಸ್ಸು ಪ- ಅಪವಿತ್ರವಾಗಿದ್ದಾವೆ. ನಿಮ್ಮ ನಿಮ್ಮ ರಾಜಕೀಯ ತಿಂಡಿ, ನಿಮ್ಮ ತಿಕ್ಕಾಟ ಏನಾರ ಹೊರಗಿಟ್ಕೋರಿ. ಈ ಬಸವಣ್ಣ ವಿಷಯದಲ್ಲಿ ರಾಜಕಾರಣ ತರಬೇಡ್ರಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ರಾಜಕಾರಣ ಮಾಡಿದ್ರು. ಸಂವಿಧಾನದ ಮೂಲ ಕರ್ತು ಬಸವಣ್ಣ. ವಚನ ಸಾಹಿತ್ಯದಲ್ಲದ ಸಂವಿಧಾನ ಅಂದ್ರೇನು, ಕಾರ್ಯಾಂಗ ಅಂದ್ರೇನು, ನ್ಯಾಯಾಂಗ ಅಂದ್ರೇನು, ಶಾಸಕಾಂಗ ಅನ್ನೋದು ವಚನ ಸಾಹಿತ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಅನುಸರಿಸ್ಕೊಂಡು ಹೋದ್ರೆ ಮಾತ್ರ ನೀವು ಉದ್ಧಾರ ಹಾಕಿರಿ ಪಂಚಪೀಠಾಧೀಶರು, ಇಲ್ಲ ತನ್ನ ನೀವು ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಏನು ಬಸವಣ್ಣರ ಬಗ್ಗೆ ಏನು ಕೂಡಲ ಸಂಗಮ ಅಪವಿತ್ರತೆ ಮಾತನಾಡೋದಲ್ಲ ಶಾಸಕ, ನೀನು ಇದನ್ನು ಕ್ಷಮೆ ಕೇಳಬೇಕು. ನಿಮ್ಮ ರಾಜಕೀಯದೆಲ್ಲ ಒಯ್ದ ಕಡೆ ಮೂಲೆ ಗುಂಪು ಮಾಡಿಡ್ರಿ. ಕ್ಷಮೆ ಕೇಳದೇ ಇದ್ರೆ ಇಡೀ ನಾಡಿನ ಬಸವ ಭಕ್ತರು, ಬಸವ ಅಭಿಮಾನಿಗಳು ನಿಮ್ಮ ವಿರುದ್ಧ ದೊಡ್ಡ ಕ್ರಾಂತಿಯನ್ನು ಮಾಡಬೇಕಾಗ್ತದೆ. ಬಸವಣ್ಣನವರ ಸಮಾನತೆಯ ಸಂದೇಶವನ್ನು ಸಾರುವ ಸಲುವಾಗಿ ಏನು ಇವತ್ತು ಕೆಳಕ್ಕೆ ಬಿದ್ದವ್ರನ್ನ ಮೇಲಕ್ಕೆ ಎತ್ತಿದಂಥ ಬಸವಣ್ಣ ಅದು ಸಲುವಾಗಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು ಬಸವ ಕಲ್ಯಾಣದಲ್ಲಿ. ಅಂತ ಒಂದು ಕ್ರಾಂತಿ ಈ ಬಸವ ಭೂಮಿಯಿಂದ, ವಿಜಯಪುರ ಜಿಲ್ಲೆಯಿಂದ ನಾವು ಪ್ರಾರಂಭ ಮಾಡಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ ಕುಲಕರ್ಣಿ, ರೈತ ಮುಖಂಡರು ಹಾಗೂ ಬಸವಣ್ಣನವರ ವಂಶಸ್ಥರು.